ಅಮ್ಮ, ನನ್ನ ಹೊಟ್ಟೆನಾದರೂ ದೇವ್ರ ಉಡುಗೊರೆಯಾಗಿದ್ದರೆ ನಿನ್ನ ಹೊಟ್ಟೆಲಿ ಹುಟ್ಟಿದ್ದೆ ನನ್ನ ಪುಣ್ಯ. ನನಗೆ ನೆನಪಿದೆ ಅವತ್ತು, ಅಂದರೆ ನಾನು ಹುಟ್ಟಿದ ದಿನ. ಆ ಜೋರು ಮಳೇಲಿ ಹಾಸ್ಪಿಟಲ್ಗೆ ಹೋಗೋಕ್ಕಾಗದೆ ಮನೇಲೇ ಹುಟ್ಟಿದ್ದು. ಎಲ್ಲ ಎಲ್ಲ ನಿನ್ನ ಬಾಯಲ್ಲೇ ಕೇಳಿದ್ದು. ಹೆಣ್ಮಗು ಅಂತ ತಿಳಿದ ತಕ್ಷಣ ಅಪ್ಪ ಖುಷಿಯಾಗಿ ಬರೋವಾಗ ಆಕ್ಸಿಡೆಂಟ್ನಲ್ಲಿ ಸತ್ರು. ಮಗಳು ಹುಟ್ಟಿರೋ ಖುಷಿ ಒಂದು ಕಡೆ ಆದರೆ ಗಂಡನ ಕಳ್ಕೊಂಡಿರೋ ನೋವು ಇನ್ನೊಂದು ಕಡೆ. I can feel that pain. ನಿನ್ನ ಜಾಗದಲ್ಲಿ ನಿಂತು ನಾನು ಹುಟ್ಟಿದಾಗ ಅಪ್ಪನ ಸಾಯಿಸ್ದಂಥ ರಿಲೇಟಿವ್ಸ್ ಹೇಳ್ದಾಗಲೇ ನೀನು ನನ್ನನ್ನು ಸಾಯಿಸ್ಬೇಕಿತ್ತು. ಅಪ್ಪ ಇಲ್ಲ ಅಂದ್ರೂ ನೀನು ನನ್ನನ್ನು ಬೆಳ್ಸೋಕ್ಕೆ ಪಟ್ಟ ನೋವುಗಳಿಗೆ, ಶ್ರಮಕ್ಕೆ ಲೆಕ್ಕನೇ ಇಲ್ಲ. ಅಮ್ಮ, ನಾನು ನಿನಗಿನ್ನು ಹೆಚ್ಚಿನ ನೋವಿನ ಕೊಡೋಕೆ ಇಷ್ಟಪಡಲ್ಲ. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಮ್ಮ. ನಾನು ಬದುಕಿ ಜನರೆದುರು ನಿನ್ನ ತಲೆ ತಗ್ಸೋ ಹಾಗೆ ಮಾಡೋ ಬದಲು ಸತ್ತು 2 ದಿನದ ಕಣ್ಣೀರಾಗೋದೇ ಸರಿ ಅಂತ. ಕ್ಷಮಿಸಮ್ಮ, ನಿನ್ನ ಆಸೆಗಳನ್ನ ಒಡೆದು ಹಾಕ್ತಾ ಇದ್ದೀನಿ. I am sorry, ನಾನು ನಿನಗೆ ಒಳ್ಳೆ ಮಗಳಾಗಲಿಲ್ಲ. ಸಾರಿ.
ಹಲೋ ಸರ. ಹಾಂ ಸರ, ಹಾಂ ಸರ, ಈಗ ಮನೆಗೆ ಬಂದಿದ್ದು ಸರ್, ಅದೇ ವಿಷಯ ಮಾತಾಡಲಿಕ್ಕೆ. ಹಾಂ ಸರ, ಅವ್ರ ಹತ್ರ ಏನದ ವಿಷಯ ಕೇಳಿಕೊಂಡು ನಿಮ್ಮ ಹತ್ರ ತಿಳಿಸ್ತೀನಿ ಸರ್. ಓಕೆ ಸರ್. ಹಾಂ ಸರ್, ಅದೇ ಸರ, ಮೇಡಮ್ ಅವ್ರು ಬಂದರು, ಎರಡೇ ಎರಡು ನಿಮಿಷ ಸರ್ ತಿಳಿಸ್ತೀನಿ. ಹಾಂ ಸರ್. ಮೇಡಮ್ ಅವರ ಒಂದೆರಡು ವಿಷಯ ಐತ್ರಿ, ಮಾತಾಡೋದೈತಿ ನಿಮ್ಮ ಹತ್ರ.
ಮೇಡಮ್ನವ್ರ, ನಿಮ್ಮ ಮಗಳು ಮಾಧುರಿ ಸಾವಿನ ಕುರಿತು ನಾ ಒಂದೆರಡು ಪ್ರಶ್ನೆ ಕೇಳ್ಬೇಕಂತೇನ್ರಿ.
ಹಾಂ, ಕೇಳಿ.
ಅವ್ರ ಡೆತ್ ನೋಟ್ನ ಭಾಳ ನಿಮ್ಮ ಬಗ್ಗೆ ಬರ್ದಾರ. ಸಾಯೋಕ್ಕಿಂತ ಮುಂಚೆ ಡಿಪ್ರೆಷನ್ ಆಗಿದ್ರೇನು. ಅವ್ರು ಹೋಗೋ ಒಂದು ವಾರದ ಮುಂಚೆ ನಿಮ್ಮ ಮಾತಿಗೆ ಅವರ ಹಾವಭಾವ, ವರ್ತನೆ ಏನಾರ ಬದಲಾದಂಗಿತ್ತ?
ನಮ್ಮ ಮಾಧುರಿ ಮುಂಚೆಯಿಂದನೂ ಬಹಳ ಮಾತು ಕಡಿಮೆ, ಮೂರು ಹೊತ್ತೂ ಮೊಬೈಲಲ್ಲೇ ಇರ್ತಿದ್ಲು. ನಾನು 2-3 ಬಾರಿ ಅದನ್ನು ಗಮನಿಸಿ ಅವಳನ್ನು ಬೈದದ್ದೂ ಉಂಟು.
ಮೊಬೈಲ್ ಸರಿ ಮೇಡಮ್, ಇರಲಿ. ನಮ್ಗೇನು ಕೇಳೋದದ ನಾವು ಕೇಳೀವಿ, ಮತ್ತೇನಾರ ಇದ್ರೆ ಬರ್ತೀವಿ. ಹಂಗೆ ಮೇಡಮ್ನವ್ರ, ಮಾಧುರಿ ಅವ್ರ ಸೆಲ್ಫೋನ್ ಏನಾರ ಸಿಗ್ಲಿಕ್ಕೆ ಆಗ್ತದೇನೋ? ನಮ್ಮ ಕಾರ್ಯಾಚರಣೆಗೆ ಈಸಿ ಆಗ್ತದ.
ನೋಡಿ, ಮಾಧುರಿಯವರ ಸಾವು ತುಂಬ ಕಾಂಪ್ಲಿಕೇಟೆಡ್ ಆಗಿದೆ. ಅವರ ಡೆತ್ ನೋಟ್ ನೋಡಿದರೆ ಯಾವುದೋ ಹೊರಗಿನ ಶಕ್ತಿಯಿಂದ ಈ ಸಾವು ಸಂಭವಿಸಿದೆ ಅನ್ನಿಸ್ತಾ ಇದೆ. ಸೊ ನನಗೆ ನಿಮ್ಮಿಂದ ಕೆಲವು ಪ್ರಶ್ನೆಗಳಿಗೆ ಉತ್ತರ ಬೇಕಿತ್ತು.
Yes sir.
Yes sir.
ನಿಮ್ಮನ್ನು ಸ್ಟೇಷನ್ಗೆ ಕರೆಸ್ಬೋದಾಗಿತ್ತು, ಬಟ್ ಇಲ್ಲಿಗೆ ಯಾಕೆ ಕರೆಸಿದ್ದೀನಿ? There is a reason. Let me explain. ಆ ನಂಬರ್ ಹೇಳ್ರಿ.
ಹಾಂ ಸರ. ಸರ 9742242313 ಇದು ಇವ್ರದ್ದು ಸರ.
ನಿಮ್ಮದು?
ಹೌದು ಸರ್.
9206044370 ಈ ಮೇಡಮ್ ಅವ್ರದ್ದು ಸರ.
ನಿಮ್ದಾ?
ಹೌದು ಸರ್. ಬಟ್ ಯಾಕೆ?
ಯಾಕೆ ಅಂದರೆ ಮಾಧುರಿಯವರ ಸೆಲ್ ಫೋನ್ನಿಂದ ಈ ನಂಬರ್ಗಳಿಗೆ ಜಾಸ್ತಿ ಕರೆ ಹೋಗಿದೆ. ಅದರಲ್ಲೂ ಚಿಂತನ್, ನಿಮ್ಮ ನಂಬರ್ಗೆ ಅವರು ಜಾಸ್ತಿ ಕಾಲ್ ಮಾಡಿದ್ದಾರೆ. ಅವರಿಗೂ ನಿಮಗೂ ಯಾವ ರೀತಿ ಪರಿಚಯ?
ಅವಳು ಮೌನ ಏನು ಮಾತಾಡ್ತಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಷ್ಟು ಹತ್ರದ ಸಂಬಂಧ ಸರ್. ಅವಳಂದರೆ ನನಗೆ.
ಸುಮ್ಮನಿರದೆ ತಂಟೆ ಮಾಡೋ ನೋಟಕ್ಕೆ ತುಟಿಯು ಅರಳಿ ಕಣ್ಣ ರೆಪ್ಪೆ ಜಾರಿದೆ. ಲಿಪಿಯೇ ಇರದ ಗ್ರಂಥ ಹೇಳೋ ಸಾಲಿಗೆ ಸುಗ್ಗಿ ಸಮಯ ಹಸಿರು ಪ್ರಾಯ ಪದವ ನೀಡಿದೆ.
ತಂಪಾದ ಶಾಖ ಪ್ರೇಮದ ವೈಶಾಖ, ಸುಡುತ್ತಾ ಸುಡುತ್ತಾ ಹೃದಯ ಮಿಡಿತ ನಲಿದಾಡಿದೆ, ನಲಿದಾಡಿದೆ.
ಅಲ್ಲ, ಅಮ್ಮ ಒಪ್ಪಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಎತ್ತಕೊಂಡು ಹೋಗ್ತೀಯಾ?
<laughs> ನಿನಗೆ ಪ್ರಪೋಸ್ ಮಾಡೋಕ್ಕಿಂತ ಮುಂಚೆನೆ ನನ್ನ ಭಾವಿ ಅತ್ತೆಯಿಂದ ಪರ್ಮಿಷನ್ ಲೆಟರ್ ತೊಗೊಂಡಾಗಿದೆ.
ನಗುವಿನಿಂದ ಮೂಡಿ ಬಂದ ಒಲವಿಗೆ ಮುಕ್ತವಾದ ಮನಸ್ಸು ಬರೆದ ಹಾಡಿದೆ. ಸಂಜೆ ರಂಗು ಚೆಲ್ಲಿ ತರುವ ಮಾತಿಗೆ ಸೋನೆ ಮಳೆಯ ಸುರಿಸೋ ವಿಷಯ ದೊರಕಿದೆ. ಇಂಪಾದ ನಾದ ಪ್ರೇಮದ ಸ್ವಾದ ಸವಿಯ ಸವಿದು ರುಚಿಯ ಪಡೆದು ಖುಷಿಯಾಗಿದೆ, ಖುಷಿಯಾಗಿದೆ.
ಪುಟ್ಟು, ನಾನೀಗೇನೋ ಕೊಡಬೇಕು.
ಅದನ್ನೆಲ್ಲ ಕೇಳ್ಬೇಕಾ?
ನಾನು ಸಣ್ಣ ವಯಸ್ಸಿನಲ್ಲಿರುವಾಗ ಅಮ್ಮ ನನಗೆ ಕೊಡಿಸಿದ ಗೊಂಬೆ ಇದು. ಅವಳು ಹೋದ್ಮೇಲೆ ಎಷ್ಟೋ ವಿಷಯಗಳನ್ನು ನಾನು ಇದ್ರ ಹತ್ರ ಹೇಳ್ಕೊಂಡಿದ್ದೇನೆ. ಇವತ್ತು ಈ ಗೊಂಬೆನ ನಿನಗೆ ಕೊಡ್ಬೇಕನ್ನಿಸ್ತಾ ಇದೆ. ನನ್ನಮ್ಮ ನೀನು, ನನ್ನನ್ನು ಬಿಟ್ಟು ಹೋಗ್ಬೇಡ್ವೆ. ನನ್ನಮ್ಮ ಸರ್ ಅವಳು, ನನ್ನಮ್ಮ.
ಚಿಂತನ್, ಎಮೋಷ್ನಲ್ ಆಗಬೇಡಿ ಪ್ಲೀಸ್. ತಗೊಳ್ಳಿ. ಅವರು ಸ್ಯೂಸೈಡ್ ಮಾಡ್ಕೊಳ್ಳೋ ದಿನ ಏನಾದರೂ ಡಿಪ್ರೆಸ್ಡ್ ಆಗಿರೋ ಥರ ಅಥವಾ ನಿಮ್ಮ ಜೊತೆ ಮಾತು ಬಿಟ್ಟಿರೋದು ಅಥವಾ ಮನಸ್ಸಿಗೇನಾದರೂ ಹಚ್ಕೊಂಡಿದ್ರಾ ಅಂತ?
ಇಲ್ಲ ಸರ್, ಹಾಗೇನೂ ಇಲ್ಲ.
ಮಾಧುರಿ ಒಂಥರ ಹುಡುಗಿ ಸರ್. ಸುಖ ದುಃಖ ಇದ್ಯಾವುದೂ ನಮ್ಮ ಜೊತೆ ಶೇರ್ ಮಾಡ್ಕೋತಿರ್ಲಿಲ್ಲ. ಅವಳಿಗೆ ಫ್ರೆಂಡ್ಸ್ ಮೊದಲೇ ಕಡಿಮೆ, ಪರ್ಸ್ನಲ್ ವಿಷಯಗಳನ್ನ ಹೆಚ್ಚಾಗಿ ಮಾತಾಡ್ಕೋತಿರ್ಲಿಲ್ಲ.
ಚಿಂತನ್, ನಿಮ್ಮ ಹತ್ರ ಏನಾದರೂ ಶೇರ್ ಮಾಡ್ಕೊಂಡಿರ್ಬೇಕಲ್ಲ?
ಇಲ್ಲ ಸರ್, ಏನೂ ಹೇಳ್ಕೊಳ್ಳಿಲ್ಲ.
ಹಾಂ ಸರ್, ಚಿಂತನ್ ಕೊಟ್ಟಿದ್ದ ಬೊಂಬೆ ಜೊತೆ ಅವಳು ಜಾಸ್ತಿ ಇರೋಳು. ಅವಳ ಮನೆಗೆ ಒಂದೆರಡು ಸತಿ ಹೋಗಿದ್ದಾಗ ಅವಳು ಆ ಬೊಂಬೆ ಜೊತೆ ಮಾತಾಡ್ತಿದ್ದದನ್ನು ನಾನು ನೋಡಿದ್ದೆ.
ಹೌದು ಸರ್, ಅವಳಿಗೆ ಆ ಗೊಂಬೆ ಅಂದರೆ ಪ್ರಾಣ. ಅವಳು ಆ ಗೊಂಬೆ ಜೊತೆ ಎಮೋಷನ್ಲಿ ತುಂಬ ಅಟ್ಯಾಚ್ ಆಗಿದ್ಲು ಸರ್.
ಗೊಂಬೆ ಸ್ಟ್ರೇಂಜ್ ಅಲ್ಲೇನ್ರಿ?
ಹ್ಞೂ ಸರ.
ಸರ್, ಆದರೆ ರಿಪಬ್ಲಿಕ್ ಡೇ ನೈಟ್ ಅಂದರೆ ಅವಳು ಸೂಸೈಡ್ ಮಾಡ್ಕೊಂಡು ರಾತ್ರಿ.
ನೋಡಿ ಸರ್, ಅವಳು ಮಾಡಿರೋ ಮೆಸೇಜ್ಗಳು.
ಈ ರೀತಿ ಟೆಕ್ಸ್ಟ್ ಮಾಡಿದ್ದಾರೆ ಅಂದರೆ ನಿಮಗೂ ಅವ್ರಿಗೂ ಏನಾದರೂ ಮನಸ್ತಾಪ ಆಯ್ತಾ?
ಹಾಗೇನೂ ಇಲ್ಲ ಸರ್. ಅವಳು ಕೋಪಿಸ್ಕೊಂಡಾಗೆಲ್ಲ ಈ ರೀತಿ ಮೆಸೇಜ್ ಹಾಕ್ತಿದ್ಲು. ನಾನು ಅದನ್ನು ನಾರ್ಮಲಾಗಿ ತೊಗೊಂಡು ಅವಳಿಗೆ ರಿಪ್ಲೈ ಮಾಡಿದೆ. ಬಟ್
ಕಂಟ್ರೋಲ್ ತಗೊಳ್ಳಿ. ಈಗ ನೀವು ಹೊರಡಿ. ಏನಾದರೂ ಬೇಕಾದರೆ ಹೇಳಿ ಕಳಿಸ್ತೀನಿ, ಬರಬೇಕಾಗತ್ತೆ.
Yes sir.
Sir,
ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್. ಮಾಧುರಿ ಅವ್ರ ಸೆಲ್ ಫೋನ್ನಲ್ಲಿ ನಿಮ್ಮ ನಂಬರ್ಗಳ ಜೊತೆ ಬೇರೆ ನಂಬರ್ಗಳು ಸಿಕ್ಕಿವೆ. ಆ ನಂಬರ್ ಬಗ್ಗೆ ಏನಾದರೂ ಡೀಟೇಲ್ಸ್ ಗೊತ್ತಿದ್ದರೆ ಹೇಳಿ. ಹೇಳಿದರೆ ಈ ಕೇಸ್ಗೆ ಅನುಕೂಲ ಆಗುತ್ತೆ. ಆ ನಂಬರ್ಗಳು ಹೇಳ್ರಿ.
9964294974, 8050802454, 8742243234.
ಹ್ಞೂ, ಹೋಗಿ ಬನ್ನಿ. ಒಂದು ನಿಮಿಷ ಮೇಡಮ್. ಚಿಂತನ್, ನೀವೇನು ಹೊರಡಿ. ಮೇಡಮ್ ಕೂತ್ಕೊಳ್ಳಿ. ಮೇಡಮ್, ನಾನೊಬ್ಬ ಪೊಲೀಸ್ ಆಫೀಸರಾಗಿ ಈ ಮಾತು ಕೇಳ್ತಾ ಇಲ್ಲ. ನಾನು ಕೂಡ ಒಬ್ಬ ಹೆಣ್ಮಗುವಿನ ತಂದೆ. ಈ ರೀತಿ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳ್ಳೋದು ನೋಡ್ತಿದ್ರೆ ನನಗೆ ಭಯ ಆಗ್ತಿದೆ. ಯಾವುದೋ ಲವ್ ವಿಚಾರಕ್ಕೋ ಅಥವಾ ಮನೆ ಸಮಸ್ಯೆಗೋ ಅಥವಾ ರಿಸಲ್ಟಿನ ವಿಚಾರಕ್ಕೋ ಆಗ್ತಾ ಇರೋದಲ್ಲ, ಬೇರೇನೋ ಕಾರಣ ಇದೆ ಈ ಸಾವಿಗೆ. ನೀವು ಅವ್ರ ಫ್ರೆಂಡ್ ಅಂತೀರಿ, ನಿಮ್ಮ ಹತ್ರ ಏನೂ ಹೇಳ್ಕೊಂಡಿಲ್ವಾ?
ಇಲ್ಲ ಸರ್, ಆಗಲೇ ಹೇಳಿದ್ನಲ್ಲ, ಏನೂ ಹೇಳ್ಕೊತಿರ್ಲಿಲ್ಲ.
ನಿಮ್ಮ ಬೇಜಾರ್ಗೆ ಅಂದರೆ I mean ನಿಮ್ಮ ಫೀಲಿಂಗ್ಸ್ಗೆ ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಿದ್ರು?
ನನ್ನ ಫೀಲಿಂಗ್ಸ್ ಅಂತಾನೇ ಅಲ್ಲ, ಯಾರೇ ನೋವಲ್ಲಿದ್ದರೂ ಅವರಿಗೆ ಸಮಾಧಾನ ಮಾಡೋಳು. ಆದರೆ ಅವಳು ಈ ರೀತಿ ಮಾಡ್ಕೋತಾಳೆ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಞೂ ಸರಿ, ನೀವಿನ್ನು ಹೊರಡಿ. ಏನಾದರೂ ಬೇಕಾದರೆ ಇನ್ಫಾರ್ಮ್ ಮಾಡ್ತೀವಿ.
Yes sir.
ಕಲ್ಪನೆಯ ಕಾಳಗದಿ ಕಪ್ಪನೆಯ ಛಾಯೆ, ಕಾರ್ಮುಗಿಲ ಕೋವಿ ಕೂಡ ಸೋಲುವ ಮಾಯೆ. ಕಲ್ಪನೆಯ ಕಾಳಗದಿ ಕಪ್ಪನೆಯ ಛಾಯೆ, ಕಾರ್ಮುಗಿಲ ಕೋವಿ ಕೂಡ ಸೋಲುವ ಮಾಯೆ. ಕಾಡುವ ವಿಷವಾಯ್ತು ಕುತ್ತಿಗೆಯ ಹಾರ, ತಲುಪಲೇಬೇಕೀಗ ಬರಡಾದ ತೀರ. ಕಾಡುವ ವಿಷವಾಯ್ತು ಕುತ್ತಿಗೆಯ ಹಾರ, ತಲುಪಲೇಬೇಕೀಗ ಬರಡಾದ ತೀರ. ತೀರ್ಹೋಯ್ತು ತಂಗಾಳಿ ತಾಳ್ಮೆಯ ತುಳಿತಕ್ಕೆ, ಮರೆಯಾಯ್ತು ನಕ್ಷತ್ರ ಸೂರ್ಯನ ಸಮಯಕ್ಕೆ. ತೀರ್ಹೋಯ್ತು ತಂಗಾಳಿ ತಾಳ್ಮೆಯ ತುಳಿತಕ್ಕೆ, ಮರೆಯಾಯ್ತು ನಕ್ಷತ್ರ ಸೂರ್ಯನ ಸಮಯಕ್ಕೆ.
ಸರ, ಅವತ್ತ ಮಾಧುರಿ ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕತ್ತ ಹುಡುಗ ಬಂದಿದ್ದಾನೆ ಸರ್ ಮಾತಾಡಲಿಕ್ಕೆ. ಮತ್ತಮ್ಮ ಬಂದನ್ ಸರ್ ನಿಮ್ಮ ಹತ್ರ ನಾವು ಮಾತಾಡ್ಬೇಕಂತ.
ಇಲ್ಲಿಗೆ ಬಂದಾರ?
ಹ್ಞೂ ಸರ್.
ಇಷ್ಟೊತ್ತು ಸ್ಟೇಷನ್ನಲ್ಲೇ ಇದ್ನಲ್ರಿ, ಅಲ್ಲಿಗೆ ಬರ್ಬೋದಾಗಿತ್ತು. ಸರಿ ಕಳಿಸಿ,
ಸರಿ ಸರ್.
ಸರ್.
ಬನ್ನಿ ಕೂತ್ಕೊಳ್ಳಿ.
ಸರ್, ಮಾಧುರಿ ಸಾವಿಗೆ ಕಾರಣ ಯಾರು ಅಂತ ಗೊತ್ತಾಯಿತು ಸರ್. ಅದು
ಸುಧಾರಿಸ್ಕೊಳ್ಳಿ ಸುಧಾರಿಸ್ಕೊಳ್ಳಿ, ಮಳೆಯಲ್ಲೇ ನೆನ್ಕೊಂಬಂದಿದ್ದೀರಲ್ಲ.
ಪರವಾಗಿಲ್ಲ ಸರ್. ಇವತ್ತು ಮಾಧುರಿ ಮನೆ ಹತ್ರ ಒಂದು ಅಂಗಡಿಗೆ ಹೋಗಿದ್ದೆ. ಅಲ್ಲಿ ಪೊಲೀಸರು ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ, ನಾವು ನಮ್ಮ ಪ್ರಯತ್ನ ಮಾಡೋಣ. ಸರಿ, ಒಂದು ಲೈಟ್ಸ್ ಕೊಡುಗರು.
ನಂಬರ್ ಸಿಕ್ತ ಮಗ.
ಯಾವ ಶಾಪು?
ಅದೇ ಮಾಧುರಿ ನಂಬರ್ ಕೊಟ್ಟಿದ್ನಲ್ಲ ಅವನೇ. ಹೊಡ್ದ್ಯಲ್ಲ ಚಾನ್ಸು.
ಸರ್, ನೀವು ಕೆಲವು ನಂಬರ್ಸ್ನ ಕೊಟ್ಟಿದ್ರಿ. ಆ ನಂಬರ್ಸಿಂದನೇ ಮಾಧುರಿಗೆ ಮೆಸೇಜಸ್ಸು ಕಾಲ್ಸು ಬರ್ತಿದ್ವು ಅನ್ಸತ್ತೆ. ನಾವು ಆ ನಂಬರ್ಸ್ನ ಟ್ರೇಸ್ ಮಾಡಿದ್ರೆ ಅವ್ರ ಜಾತಕನೇ ಕಂಡಿಡ್ಬೋದು sir. Sir, please please do something sir.
Chintan, ಅವ್ಯಾವು ಆಕ್ಟಿವೇಶನಲ್ಲಿ ಇಲ್ವೇ ಇಲ್ಲ, ಎಲ್ಲ ಡಿಆಕ್ಟಿವೇಟ್ ಆಗಿವೆ. ಮತ್ತೆ ಅವೆಲ್ಲ ಡ್ಯೂಪ್ಲಿಕೇಟ್ ಸಿಮ್ಗಳು. ಇತ್ತೀಚೆಗೆ ಈ ಥರ ಕೇಸ್ಗಳು ಜಾಸ್ತಿ ಆಗ್ತಾ ಇವೆ. ನಾವು ಕೂಡ ಕೆಲವು ಡ್ಯೂಪ್ಲಿಕೇಟ್ ಸಿಮ್ಗಳನ್ನ ಮಾರಾಟ ಮಾಡ್ತಿದ್ದವ್ರನ್ನ ಹಿಡಿದಿದ್ದೀವಿ. ಸ್ಟ್ರೇಂಜ್ ಅಂದ್ರೆ ನೀವು ಹೇಳಿದ ಮೇಲೆ ಗೊತ್ತಾಗ್ತಿರೋದು ನನಗೆ, ರೀಚಾರ್ಜ್ ಶಾಪ್ಗಳಲ್ಲಿ ನಂಬರ್ಗಳು ಸೇಲ್ ಆಗ್ತಿರೋದು.
ಸರ್, ನಾನು ಈ ವಿಷಯದ ಕುರಿತು ಒಂದು ಪೇಪರ್ನಲ್ಲಿ ಓದಿದ್ದೆ ಸರ್, ಹೀಗೂ ಆಗತ್ತೆ ಅಂತ ಹೇಳಿ. ಸರ್, ಅದು ಹುಡುಗಿರ್ ಅಂದದ ಮೇಲೆ ಮೊಬೈಲ್ ನಂಬರ್ ರೇಟ್ನ ಡಿಸೈಡ್ ಮಾಡ್ತಾರಂತೆ. ನಾರ್ಮಲ್ ಆಗಿದ್ದರೆ 50 ರೂಪಾಯಿ, ಚೆನ್ನಾಗಿದ್ದರೆ 500 ರೂಪಾಯಿ. ಹೀಗೆ ನಂಬರ್ಸ್ನ ತಗೊಂಡು ಫೋನ್ ಮಾಡಿ ಮೆಸೇಜಸ್ ಮಾಡಿ ಹುಡುಗಿರಿಗೆ ಕಾಟ ಕೊಡ್ತಾರಂತೆ.
ಹಲೋ,
ನಾನೇನು ಕೇಳಿದೆ? ಫೋಟೋ ಕಳಿಸು ಅಂತ ತಾನೇ ಕೇಳಿದೆ. ಏನಾದರೂ ರಾತ್ರಿ ಬಂದು ಮಲ್ಕೋ ಅಂತನ್ನ
ಯಾರಿದು? ನನ್ನ ನಂಬರ್ ಹೇಗೆ ಸಿಕ್ತು ನಿಮಗೆ?
ಹೇಗೋ ಸಿಕ್ತು. ನೋಡಮ್ಮ, ನಾನೇನು ಜಾಸ್ತಿ ಕೇಳೋದ, ಪ್ಲೀಸ್ ಫೋಟೋ ಕಳಿಸ್ಬಿಡು ಪ್ಲೀಸ್.
ಹೀಗೆಲ್ಲ ಮಾತಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳಂತೆ ಶಿಷ್ಯ. ಕೊಡು ಕೊಡು ಕೊಡು, ಪೊಲೀಸ್ ಕಂಪ್ಲೇಂಟ್ ಕೊಡು ಆಯ್ತಾ? ಕಂಪ್ಲೇಂಟ್ ಕೊಡೋಕೆ ಮುಂಚೆ ಇವತ್ತು ರಾತ್ರಿ ನಿನ್ನ ಫೇಸ್ಬುಕ್ ಅಕೌಂಟ್ನ ಚೆಕ್ ಮಾಡು.
ನಾವಿಂಥವ್ರ ಮೇಲೆ ಕೇಸ್ ಹಾಕಲೇಬೇಕು sir. Please do something sir, ಏನಾದರೂ ಮಾಡಿ ಸರ್.
ಕಂಟ್ರೋಲ್ ಚಿಂತನ್, ನಾವೇನೇ ಮಾಡೋದಿದ್ರೂ ಕಾನೂನಿನ ಚೌಕಟ್ಟಿನಲ್ಲೇ ಮಾಡಬೇಕಾಗತ್ತೆ. ಇನ್ನೊಂದು ಆತಂಕಾರಿ ಸಂಗತಿ ಏನಂದ್ರೆ, ಇಂಥವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಕಾನೂನಿನಲ್ಲಿ ಅವಕಾಶವೇ ಇಲ್ಲ.
ಸರ್, ಏನು ಹೇಳ್ತಿದ್ದೀರಿ ಸರ್? ಹೀಗಾದರೆ ನಾವು ಇನ್ನು ಎಷ್ಟು ಮಾಧುರಿ ಅಂತ ಹುಡುಗಿರ್ನ ಬಲಿ ಕೊಡಬೇಕು ಸರ್? ಹೇಳಿ ಸರ್.
ನಾನು ಕೂಡ ಒಂದು ಹೆಣ್ಣುಮಗುವಿನ ತಂದೆ. Even I have the same fear.
But I am totally helpless. ಇಲ್ಲಿ ಎಲ್ಲ ಕಾನೂನಿನ ಒಳಗೆ ನಡಿಬೇಕಾಗತ್ತೆ ಚಿಂತನ್. ನಾವು ಮೊಬೈಲ್ ನಂಬರ್ ಮಾರಾಟ ಮಾಡ್ತಿದ್ದ ಆರೋಪದಡಿಯಲ್ಲಿ ಯಾರನ್ನೂ ಬಂಧಿಸೋದಕ್ಕಾಗಲ್ಲ. But we can lodge a complaint. ಅದು ಯಾವ ರೀತಿ? ಅವರು ಡ್ಯೂಪ್ಲಿಕೇಟ್ ಸಿಮ್ಗಳನ್ನು ಮಾರಾಟ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ರು ಅನ್ನೋ ಆರೋಪದಡಿಯಲ್ಲಿ ಅವ್ರ ಮೇಲೆ ಕ್ರಮ ತಗೋಬೋದು ಅಷ್ಟೇ.
ಹಾಗಾದರೆ ಏನು ಮಾಡೋಕ್ಕಾಗಲ್ವಾ ಸರ್?
ಇದನ್ನೂ ಮೀರಿ ಏನಾದರೂ ಮಾಡೋದಕ್ಕೆ ಹೋದರೆ ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಗುತ್ತೆ. ಅದು ಕಾನೂನಿನ ಹೊರಗೆ.
ಹಾಗಾದರೆ ಇನ್ನೂ ಎಷ್ಟು ಸಾವುಗಳಾಗಬೇಕು ಸರ್? ಸತ್ತ ನನ್ನ ಮಾಧುರಿ ಚಿಂತೆಗಿಂತ ನನಗೆ ಬದುಕಿರೋರ ಮೇಲೇ ತುಂಬ ಭಯ ಆಗ್ತಿದೆ ಸರ್, ಭಯ ಆಗ್ತಿದೆ.
ಅಮ್ಮ, ನಾನು ನಿನಗಿನ್ ಹೆಚ್ಚಿನ ನೋವಿನ ಕೊಡೋಕೆ ಇಷ್ಟಪಡಲ್ಲ. ನಾನು ನಿರ್ಧಾರಕ್ಕೆ ಬಂದಿದ್ದೀನಮ್ಮ. ನಾನು ಬದುಕಿ ಜನರೆದುರು ನಿನ್ನ ತಲೆ ತಗ್ಸೋ ಹಾಗೆ ಮಾಡೋ ಬದಲು ಸತ್ತು 2 ದಿನದ ಕಣ್ಣೀರಾಗೋದೇ ಸರಿ ಅಂತ. ಕ್ಷಮಿಸಮ್ಮ, ನಿನ್ನ ಆಸೆಗಳನ್ನ ಒಡೆದು ಹಾಕ್ತಾ ಇದ್ದೀನಿ. I am sorry, ನಾನು ನಿನಗೆ ಒಳ್ಳೆ ಮಗಳಾಗಲಿಲ್ಲ. ಸಾರಿ.